ಮಮ್ಮಿ ಅಂದ್ರ ಹಾಕ ಕಾರ್ಯಕ್ರಮ ಅಂತ ಮುಗೀತಿಗೆಲ್ಲ.
ಮುಗೀತು.
ಈಗ ಮತ್ತೆ ನೆಕ್ಸ್ಟ್ ಏನ?
ಈಗ ಮತ್ತೊಂದು ಕಾರ್ಯಕ್ರಮ ಸ್ಟಾರ್ಟ್ ಆಕೈತಿ.
ನೆಕ್ಸ್ಟ್ ಏನಂದ್ರೆ ಗುಣ್ಕಲ್ ಪೂಜೆ.
ಈಗ ಮತ್ತೊಂದು ಕಾರ್ಯಕ್ರಮ ಸ್ಟಾರ್ಟ್ ಆಕೈತಿ.
ಈಗ ಶಾವ್ಗೆ ಮಣಿದ ಗುಣ್ಕಲ್ ಪೂಜೆ ಹೌದಿಲ್ಲ?
ಗುಣ್ಕಲ್ ಪೂಜೆ ಮಾಡ್ಬೇಕು.
ಆಮೇಲೆ ಬಳೆ ಇಡಿಸ್ಕೊಳ್ಳೋದು ಕಾರ್ಯಕ್ರಮ.
ಬಳಿ ಇಡ್ಸ್ಕೊಳ್ಳೋದು ಇವೆಲ್ಲ ಪೂಜೆ ಮಾಡಿದ ತಕ್ಷಣ ಲಾಡಿ ಕಟ್ಟಕ್ಕೆ ಲಾಡಿ ಕಟ್ಟಿ ಶಾವಿಗೆ ಮಣಿಗೆಲ್ಲ ಕಟ್ಟಿ
ಈಗ ಇವು ಏನು ಲಾಡಿ ಕಟ್ಟಾಗತ್ತೇನೆ ಗುಣ್ಕಲ್? ಶಾವ್ಗೆ ಮಣಿ ಕಟ್ಬೇಕು ಹೌದಿಲ್ಲ?
ಕಟ್ಟಿದ ಮೇಲೆ
ಈಗ ನೋಡ್ರ, ಇದು ಗುಣಕಲ್ಲಿಗನ ಇದು ಕ್ಲೀನಾಗಿ ತೊಳೆದು ಈಗ ಲಾಡಿ ಕಟ್ಟಿಟ್ಟಿವ್ರಿ. ಆಮೇಲೆ ಇವ್ರಿವು ಶಾವ್ಗೆ ಮಣಿಯವರು ನಿನ್ನೆ ಎಲ್ಲ ತೊಳೆದಿಟ್ಟದ್ದು, ಈಗ ಅದಕ್ಕೆ ಲಾಡಿ ಕಟ್ಬೇಕ್ರಿ.
ಶಾವಿಗೆ ಮಣಿ ಲಾಡಿ ಕಟ್ಟತ್ತೀವಿ. ಲಾಡಿ ಕಟ್ಟಿ
5 ಮಂದಿ ಹೊಸೇರ್ಬೇಕು ಹೌದಿಲ್ಲ ಮಮ್ಮಿ?
5 ಜನ ಹೊಸರ್ಬೇಕು, 5 ಜನ ಹಿಡಿಯರ್ಬೇಕು.
ಹಿಡಿಯರ್ಬೇಕು ತಳಗ. ಇವು ಈಗ ಶಾವ್ಗೆನ ನಾಳೆ ನಸಂಗಂಡಕ್ಕೆ ಕೊಡಕ ನೀವು ಬಸ್ತ್ ಇಬ್ರಿಗನ?
ಇಲ್ಲ ಇಲ್ಲ, ನಸು ನಸು ಗಂಡಗ ಬಸ್ತು ಕೊಡ್ಬೇಕು.
ನೇಮದ್ದು ಶಾವ್ಗೆವು.
ನೇಮದ ಶಾವಿಗೆ.
5 minutes later.
Mummy ಇದೇನು ಮಾಡತ್ತೀನಿ ಈಗ?
ಈ ಶಾವ್ಗೆ ಮಣಿಗೆ ಅದಕ್ಕೆ ಪೂಜೆ ಇದು ಮಾಡ್ತೀವಲ್ಲ ಪೂಜೆ, ಅವ್ರ ಉಡಿ ತುಂಬಾಕ ಹೂ ಕಟ್ ಮಾಡಕ.
ಹಾಂ, ಹೌದೇನಾ?
ಇದಕ್ಕೂ ಇಡ್ಬೇಕು.
ಎಲ್ಲಿತ
ಈಗ ಅದು ಎಲ್ಲಿ ಉಡಿ ತುಂಬಾಕ ಹೇಳಿ ಎಲ್ಲಿ?
ಉಡಿ ತುಂಬ್ಕೊಳಕಿವು 10 ಮಂದಿಗೆ.
ಸರಿ
10 ಮಂದಿಗೆ. ಮತ್ತೇನು ಇಡ್ತೀರಿ ಇದ್ರೊಳಗೆ?
ಅಡಿಕೆ ಹಾಕ್ಬೇಕು. ಇದ್ರ
ಮಮ್ಮಿ ಇಷ್ಟೇನು ಒಂದು ಉಡಿ ತುಂಬಾಕ?
ಇವು ಶಾವ್ಗೆ ಮಣಿ ಪೂಜೆ ಮಾಡೋರ್ಗಿದೆ.
ಹ್ಞೂ
ಆಮೇಲೆ ಅಲ್ಲಿ ಗುಣ್ಕಲ್ ಪೂಜೆ ಮಾಡಕ ಇಲ್ಲಿ ರೆಡಿ ಮಾಡಕತ್ತೀವಿ.
ಹ್ಞೂ.
ತಗೋ ಮಮ್ಮಿ ಅವ್ನು ಇಡು.
ಮದುವೆ
ಇಲ್ಲಿ ನೋಡ್ರಿ, ಈಗ ಉಡಿ ತುಂಬ್ಕೊಳಕ್ಕೆಲ್ಲ ರೆಡಿ ಮಾಡಿದ್ರಿ ನಾವು. ಆಮೇಲೆ ಈಗ ಅರ್ಶಿನ ಮತ್ತು ಅಕ್ಕಿ ಕಲಿಸಿಡ್ಬೇಕ್ರಿ. ಅವು ಏನು ಮಮ್ಮಿ ಅಕ್ಕಿ ಅಲ್ಲಿ ಅವ್ರಿಗೆ ಅರ್ಶಿನದ ಅಕ್ಕಿ ಗಂಟು ಕೊಟ್ಟಾಗ ಕೊಟ್ಟಿದ್ವ ನಾವು.
ಅಕ್ಕಿ. ಇವನು ಅವರೇ ಕೊಟ್ಟಿದ್ದ.
ಈಗ ಅರ್ಶಿನದಾಗ ಕಲಿಸ್ಬಿಡ ಅವನು.
ನೀರೆಲ್ಲ.
ಈಗ ನೋಡ್ರಿ ಇವ್ರಿ ಈಗಿಂತ ಸ್ಟಾರ್ಟ್ ನೋಡ್ರಿ ಕಾರ್ಯಕ್ರಮ. ಅದೇನೇನ ಅದ ಸಾಂಗಿ ಹೊಸದೇನು ಬಸಿದೇನ ಅಂತಾರಲ್ರಿ, ಅದನ್ನ ಮಾಡ್ಯಾಕ ಈಗ ತಯಾರು ಮಾಡ್ಕೊಳಕ್ತಾರ ನೋಡ್ರಿ ಇಲ್ಲಿ.
ಇವು ಶಾವ್ಗಿ ಮನೆ ರೀ, 5 ಮಂದಿ ಕುಂದಿರ್ಬೇಕ್ರಿ ಅಲ್ಲಿ. ಶಾವ್ಗಿ ಮನೆ ನೋಡ್ರಿ. ಈಗ ನೋಡ್ರಿ ಇಲ್ಲಿ ಅವ ಮನೆ ಇಡಾತಾರ್ರಿ. 5 ಮನೆ ಇಡ್ಬೇಕ್ರಿ ಅವ. 5 ಮನೆನೂ ಇಡಾತಾರ ನೋಡ್ರಿ ಹಂಗೆ ತಲ್ಗಿ ಮ್ಯಾಲೆ.
ಪೂಜೆ ಮಾಡೋದು ಮಾಡ್ತದಲ್ವಾ?
ಈಗ ನೋಡ್ರಿ ಇದಕ್ಕೆ ಅದು ಉಡಿ ತುಂಬೋದೇನಿತ್ತಲ್ರಿ ಅದನ್ನ ಇಡಾತಾರ್ರಿ ಇದ್ರ ಮೇಲೆ.
ಮೈದಾ ಹಿಟ್ಟು ಕಲ್ಸಿದ್ದೈತಲ್ಲ, ಅದು ಸ್ವಲ್ಪ ಎಣ್ಣೆ ಹಾಕ್ಯಮ್ಮ. ಬೇರೆ
ಈಗ ನೋಡ್ರಿ ಇದಕ್ಕೂ ಉದ್ದಿನ ಕಡ್ಡಿ ಬೆಳಿಗ್ಗೆ ತೆಂಗಿನಕಾಯಿ ಹೊಡಿತಾರ್ರಿ. ಈಗ ನೋಡ್ರಿ ಅದ್ರ ಮೇಲೆ ಕುಂದ್ರೋರು 5 ಜನಕ್ಕೂ ಉಡಿ ತುಂಬ್ತಾರ್ರಿ. ಸರಕ್. ಈಗ ನೋಡ್ರಿ ಮೊದ್ಲ ಮೈದಾ ಹಿಟ್ಟು ಕಲಿಸ್ಕೊಂಡಿದ್ರಿ. ಈಗ ಅದ್ರಲ್ಲಿ ಸೊಂಗಿ ಬಸಿತಾರ್ರಿ, ಸಾರಿ ಹೊಸಿತಾರ. ಈಗ ನೋಡ್ರಿ ಸ್ಟಾರ್ಟ್ ಮಾಡ್ತಾರ್ರಿ.
ಬೇಸ್ ಇದು ಮಾಡ್ಬೇಕಾ? ಯಾರು ಈಗೀಗ ಜಗ್ಗಿ ಕೊಡ್ಬೇಕು.
ಯಾರು ಫಾಸ್ಟ್ ಹೊಸಿತಾರ ನೋಡು ಅವ್ರಿಗೆ.
ಶಾವ್ಗೆ ಬಸಿಬೇಕು. ಈಗೀಗ
ಯವ್ವ, ಕಿಚ್ಚು ಬಿಟ್ಟಾಳವ.
ಇಲ್ಲಿ ಐದು ಜನ ಬರ್ರಿ.
ಮತ್ತೆ ಎಲ್ಲಿ ಬರತ್ತಾಳ ಮತ್ತ? ಎಣ್ಣೆ ಹಾಕೆ.
ಕಟ್ಟಿಗೆ ಅದು ಅಲ್ಲಿ ಕಟ್ಟಿಗೆ ಹೂವ ತಗೊಂಡು.
ಈಗ ನೋಡ್ರಿ ಉಡಿ ತುಂಬಾಕತ್ತಾರ್ರಿ ಗಂಧ ಹಚ್ಚಿ.
ಯಾಕೆ ನೀನು ಜಲ್ದಿ ಮಾಡ್ತೀನಿ ಭಾಳ.
ತೆಗಿಲೇಬೇಕು ಹೋಗ್ಬರ್ಬೇಡ್ಲ.
ಈಗ ನೋಡ್ರಿ ಶಾವ್ಗಿ ಹೊಸಾಕ ಸ್ಟಾರ್ಟ್ ಮಾಡ್ತಾರೆ. ಈಗ ನೋಡ್ರಿ ಇಲ್ಲಿ ಶಾವ್ಗಿ ಹೊಸತಾರ.
ಅಡಿಕೆ ಎಲ್ಲಿ ಕೊಡ್ತೀನಿ?
ಈಗ ನೋಡ್ರಿ ಇಲ್ಲಿ 5 ಜನನು ಶಾವ್ಗಿ ಹೊಸತಾರ.
ಇದ್ರ ಮೇಲೆ ಹಾಕಮ್ಮ.
ಮುಂದಕ್ಕೆ ಬರ್ರಿ. ಓಯ್ ಓಯ್ ಅರಿಪ, ಒಂದೇಕ್ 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 ಕ್ಯಾ ಕರೇನ್ ದೇख वहाँ ಒಂದೇಕ್ ಸೋನಾ ಇದ್ರ.
सच्ची रात को अच्छा बोलते.
ಈಗ ಈಗ ಹೇಳು ಒಬ್ರು ಯಾರ. ಹೇಳ ಮಮ್ಮಿ, ಹೇಳ ಮಮ್ಮಿ. ಆ ಹೇಳ ಬೇಮ್ಮ, ಈಗ ಹೇಳ ಹಾಡು.
ನಮ್ಮೂರಾಗ ಜಗ್ಗು ಹೇಳ್ತಾರೆ ಇಂಥ ಅಮ್ಮ ಕುಂದ್ರಿಸಿದ್ರ ಯಾರ ದೊಡ್ಡವರಾದ್ರ ಮದುವೆ ಆದ್ರ ಅವ್ರನ್ನ ಮತ್ತೆ ಕಳ್ಸ್ತಾರ. ಬಿಟ್ಟು ಬಿಟ್ಟು ಕರೀತಾರ. ಹೌದು, ಅವ್ರು ಬರೋಲ್ಲ ಕುಂದ್ರಸಂಗಿಲ್ಲ.
3 hours later.
ಈಗಂತ ನೋಡ್ರಪ್ಪ, ಏನ್ರಿ ಅದು ಶವ್ಗಿ ಮಣಿ ಕಾರ್ಯಕ್ರಮ, ಆಮೇಲೆ ಗುಣ್ಕಲ್ದ ಪೂಜೆ ಮಾಡೋದು ಎಲ್ಲ ಆತ್ರಿ. ಈಗ ಮಧ್ಯಾಹ್ನ ಊಟಕ್ಕೆ ಅಡುಗೆ ಮಾಡಾಕತ್ತೀನಿ ನೋಡ್ರಿ ನಾನು ಇಲ್ಲಿ. ಯಾಕಂದ್ರೆ ದಾವತ್ ಇರೋದು ರಾತ್ರಿ ಐತ್ರಿ, ಅದಕ್ಕೆ ಈಗ ಮಧ್ಯಾಹ್ನ ಊಟಕ್ಕೆ ಲಗು ಲಗು ಅಡುಗೆ ಮಾಡ್ಬಿಡ್ತೇನೆ ರೀ.
ಸಾಮಾನು ಇಟ್ಕೊಳಕ್ಕೆ ಕೆಲಸ ಜಾಗ ಐತಿ.
ತಡಿ ಒಟ್ಟು.
ನೀನೊಮ್ಮೆ ನೋಡ್ಬಿಡು ಬಾ.
5 ಕೆಜಿ ಪ್ಯಾಕೆಟ್ನ ಇದು?
ಬೇಯಿಸಿದ್ರಿ ಸಾಕು ಮತ್ತೆ.
ಅಲ್ಲ, ಡಬ್ರಿ ಗಿಬ್ರಿ ಯಾಕ ಅಷ್ಟೇ.
ಹೋಗಮ್ಮ ಹೋಗಮ್ಮ.
ಒಕ್ಕ ಒಕ್ಕ.
ಹ್ಞೂ.
ಅಷ್ಟು ಹೋಗುತ್ತೆ ಅಷ್ಟಲ್ಲ.
ಏ, ಅಷ್ಟು ಬೇಡ.
ಏ ಮಾಮ, ಸ್ವಲ್ಪ ತೆಗಿ ಮಾಮ.
ಆಗಲ್ಲ.
ಹಾಂ.
ಏ, ಬೇಡಪ್ಪ, ಇಲ್ಲ.
ಸುಮ್ಮ ಕೂಡ ಅದಾಗಲ್ಲ.
ಖಾರ ಪುಡಿ ಅಲ್ಲಿ ಬಿಡ್ಬೇ.
ಅದು ಏನು ಅಂಬಿ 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 ಅಂತ.
ಅಂಬಿ ಅರಶಿನ ಅದ.
ಯೋ ಸಜೆ, ನೀನು ಅಲ್ಲಿ ತಂಗಿಗೆ ಹಂಗ್ ಮಾಡ್ತಾರ ಹಂಗ್ ಬೆಚ್ಚ.
ತಂಗಿ ಅಲ್ಲ, ಅಕ್ಕ.
ನನಗೆ ತಂಗಿ ಆಗ್ತಾಳ.
ಈಕೆ.
ಅಲ್ಲ, ನಸುಗ.
ಹ್ಞೂ ಹ್ಞೂ.
ನೀರ್ ತರಿ.
ಸ್ವಲ್ಪ ತೆಗಿಲಿ ಹೊಸ ಹಾಕಿಬಿಟ್ಟೆ.
ಒಂದ್ 2-3 ದಿನ ಬರ್ತದಂತ ಈ ತಡಿ.
ಅದು ಔಟ್ಲೈನ್ ಏನದ? ಔಟ್ಲೈನೇ ಅಂಬಿ ಅರ್ಶಿನ.
ಸಸಿಗೆ ಏನೆಲ್ಲ ಒಳ್ಳೇದಾಗಿ ಬಿಡ್ಬೇಕಂತೇಳಿ.
ಇದೆಷ್ಟು ಎಷ್ಟಂದಿಲ್ಲಪ್ಪ? ಬೇರೆ ಕಡೆ 1500.
ಈ ಇಲ್ಲ.
ಅದು ಬಿದ್ದ ರೇಟಿಗೆ ಬಿದ್ದ ರೇಟ್.
950.
<laughs>
ಉಳಿದ್ರು ಮತ್ತೆ ನಾಳೆ ಚೆಕ್ ಬರ್ತೈತಿ.
ಉಳಿದ್ರೆ ಏನಾಗಲ್ಲ.
ಏನೇನಾಗೋದಿಲ್ಲ.
3 ದಿನ.
3-4 ದಿನ ಹೆಂಗನ ಹಚ್ಚು. ದಿನ ಕಲ್ಸ ಬಂದು ನೆನಪಾಗಲ್ಲ.
ನೆನ್ನಂಗಲ್ಲ, ಇನ್ನೂ ಚಲೋ ಆಗ್ತೈತೆ.
ಚಲೋ ಆಗ್ತೈತಿ, ದಿನ ನೆನ್ದಂಗಲ್ಲ.
ಬಾಯ್ ಬಿಡಿ.
ಗನಿ ಮತ್ತೆ ಹೋದಪ್ಪ ಈಗ?
ಈಗ ಇಲ್ಲಿ ಓಣ್ಯಾಗ ಕಾರ್ಡ್ ಕೊಡ್ಬೇಕ್ರಿ ಎಲ್ಲರಿಗೆ.
ಅಂದ್ರೆ ಓನ್ಯಾಗ ಇನ್ನೂ ಮಟ್ಟ ಕೊಟ್ಟಿಲ್ಲ?
ಇನ್ನೂ ಕೊಟ್ಟಿಲ್ಲ ಅಂದ್ರೆ ಹಾಕಿಂದ ಕೊಡೋಣ ಅಂತ ಸುಮ್ ಬಿಟ್ಟಿದ್ವಿ.
ಹೌದಾ? ಈಗೇನ ಹಂದ್ರಾನು ಹಾಕಿದ್ದಾತ. ಬರ್ರಿ ಈಗ ಪಟ ಪಟ ಹೋಗಿ ಕಾರ್ಡ್ ಹಂಚೋಣ ಎಲ್ಲ ಮನೆಗೂ. ನೋಡ್ರಿ, ಮದ್ವೆ 17ಕ್ಕೆ ಐತಿ. ಮದ್ವೆ ಬರೋಬ್ಬರಿ ಇನ್ನೂ ಬರೀ 4 ದಿನ ಅಷ್ಟೇ ಉಳ್ದೈತಿ ಕಾರ್ಡ್ ಹಂಚಾಕ. ಹಾಂ, 4 ದಿನ ಅಲ್ಲ? ಹಾಂ, ಮತ್ತೆ ದಿನ ಆತ? 3 ದಿನ. ಹಾಂ, ಬರ್ರಿ. ನವಾಜ್ ನೋಡ್ರಿ, ನವಾಜ್ ಫುಲ್ ಸ್ಟ್ರಾಂಗ್ ಅದಾನ. ನವಾಜೇ, ನೀ ಡ್ಯಾನ್ಸ್ ಮಾಡ್ತಿ? ಮಾಡಂಗಿಲ್ಲ?
ಬಾಕ್ಸ್ ಬಂದ್ ಕೂಡ ಮಾಡದ.
ಹೆಂಗೆ ಮಾಡ್ತಿ ತೋರ್ಸೋಣ.
ಬಾಕ್ಸ್ ಬಂದ್ ಮಾಡದ ಹೇಳಿ.
ನವಾಜೆ? ಹೆಂಗೆ ಮಾಡ್ತಿ? ಅದೇ ಡ್ಯಾನ್ಸ್ ಹೆಂಗೆ ಮಾಡ್ತಿ ಸ್ವಲ್ಪ ತೋರ್ಸೋಣ.
ಹಂಗ ಸ್ವಲ್ಪ ಸಿಂಪಲ್ ಹಿಂಗೆ ಕುಣಿ.
3 hours later.
ನೋಡ್ರಿ, ಫೈನಲಿ ಇವತ್ತು ಮದ್ವೆ ಕಾರ್ಯಕ್ರಮ ಸ್ಟಾರ್ಟ್ ಆದವು. ಇವತ್ತು ದೇವ್ರು ಮಾಡ್ತಾರೆ, ಆಮ್ಯಾಗ ನಾಳೆ ಮೆಹಂದಿ ಐತಿ. ಹಿಂಗಾಗಿ ನಾವು ಎಲ್ಲಿ ಬಂದೇವಪ್ಪ ಅಂದ್ರೆ ಈಗ ಬಾಂಡೆ ಸಾಮಾನು ತೊಗೊಳಕ್ ಬಂದೇವಿ. ಇದು ನೋಡ್ರಿ, ಹೂವಿನ ಹಡಗಲಿ ಜಮಾತ್ನ್ಯಾರ ನೋಡ್ರಿ. ಇದು ಸಿಕ್ಕಾಪಟ್ಟಿ ಬಾಂಡೆ ಸಾಮಾನು ಅದಾವು. ಕಲಿ, ಗನಿ, ಆಮ್ಯಾಗ ಇನ್ನೊಬ್ಬ ಯಾರವ, ಖಾದರ್. ಖಾದರ್ ಇವರು ಮೂರು ಮಂದಿ ಬಾಂಡೆ ಸಾಮಾನು ತೊಗೊಳಕತ್ತಾರೆ ರೀ. ಇಲ್ಲಿ ಅಜ್ಜಾರ್ ಕುತ್ಕೊಂಡು ಬರ್ಯಾಕತ್ತಾರೆ. ನಾವೇನೇನು ತೊಗೊಂತೇವಲ್ಲ ಎಲ್ಲ ಬರಿತಾರೆ ಅವ್ರು. ಇನ್ನೊಂದು ಖುಷಿಯ ವಿಚಾರ ಏನ್ರಿಪ್ಪ ಅಂತ ಹೇಳಿದ್ರೆ, ನಮ್ಮ ಕುಚ್ಚುಕ್ಕು ಬಂದಾನೆ, ಮಸ್ತ್ ಕಾಮಿಡಿ ಆಕೈತಿ ಅಲ್ಲ ಕುಚ್ಚುಕ್ಕು? ಈಗ ನೋಡ್ರಿ, ಬಾಂಡ ಸಾಮಾನು ಅಂತ ಎಲ್ಲ ತೊಗೊಂಡ್ವಿ. ಈಗ ಫಟ ಫಟ ತೊಗೊಂಡ ಮನೆ ಕಡೆ ಹೋಗ್ಬೇಕು. ಇವತ್ತಂತೂ ಸಿಕ್ಕಾಪಟ್ಟಿ ಕಾರ್ಯಕ್ರಮ, ಹೌದಲ್ಪ ಸಾದಿಕ್? ಇವತ್ತು ಕಾರ್ಯಕ್ರಮ ಸಿಕ್ಕಾಪಟ್ಟಿ. ನನಗೆ ಇನ್ನೊಂದು ಖುಷಿ ವಿಚಾರ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಕುಚ್ಚುಕ್ಕು ಭೇಟಿ ಆದಾರೆ ನಮಗೆ. ಸಾದಿಕ್, ಕುಚ್ಚುಕ್ಕು ಕುಚ್ಚುಕ್ಕು ಕುಚ್ಚುಕ್ಕು. ಕಲಿ, ಈಗ ಬಕೆಟ್ ಎಷ್ಟು, ತಾಟ್ ಎಷ್ಟು, ಜಗ್ ಎಷ್ಟು? ಎಲ್ಲ ಆರೇನ? ಇಲ್ಲಿ ನೋಡ್ರಿ, ಜಮಾತಿನ ಸಾಮಾನು ಇದಿಲ್ಲ ಅನ್ನಂಗಿಲ್ಲ, ಎಲ್ಲ ಐಟಮ್ ಅದಾವ ಇಲ್ಲಿ.
ಈಗ ನೋಡ್ರಪ್ಪ, ಎಲ್ಲ ಅರ್ಶಿನ ಕಲ್ಸಿಟ್ಟಿವ್ರಿ. ಈಗ ಕಲ್ಸಿಟ್ಟಿದ ಮೇಲೆ ಈಗ ಬಳಗ್ಯಾರ ಬರತ್ತಾರ್ರಿ. ಹಂಗಾಗಿ ಈಗ ಬಳಗ್ಯಾರಿಗೆ ಕರ್ದಿಲ್ಲೆಲ್ಲ ಕುಂದರ್ಸಕ್ಕೆ ರೆಡಿ ಮಾಡ್ಕೊಂಡಿವ್ರಿ. ಇಲ್ಲೇ ಹಂದ್ರದೊಳಗನ ನಾವು ಬಳೆ ಹಾಕ್ಸದ್ರಿ. ಇಲ್ಲಿ ನೋಡ್ರಿ, ಫಸ್ಟ್ ಇವ್ರಿಗೆ ಹಾಕ್ಬೇಕನ್ರಿ. ಈಗ ಇಬ್ರು ರೆಡಿಯಾಗಿ ಕುತ್ಕೊಂಡ್ಬಿಟ್ಟಾರ್ರಿ ಇವ್ರು, ಸೋನು ಮತ್ತು ತಮನ್ನ. ಈಗ ನೋಡ್ರಿ, ಇಲ್ಲಿ ಬಳಗ್ಯಾರ ಬಂದ್ರಿಪ್ಪ ಬಳೆ ಹಾಕೋಕ. ನಮ್ಮ ಮಾಮಿ ಇಲ್ಲಿ ಉಲ್ಪಿ ತೊಗೊಂಬಂದಾರ್ರಿ ಅವರಿಗೆ. ಇತ್ತ ಬಾ ಮಮ್ಮಿ ಇಲ್ಲ.
ಸರ್ಕೋಗಿ ತುಮ್ಮೆ ಕರೀರಿ. ये वीडियो कर रहे
ये हमारा देखनी है महाराष्ट्र.
ಚುಪ್ ಬೇಡ, ಚುಪ್ ಬೇಡ.
ಏ ಎಲ್ಲಾರ್ಗ, ದೊಡ್ಡರ್ಗ ಸಣ್ಣರ್ಗ ಎಲ್ಲಾರ್ಗ.
वो गुड्डी है ना, मैं वहाँ ठहरी ना, वहाँ है उनके पास तो डाल लेना. सभी बड़े गए बरस में इनो छाने गए बरस खाली मामू शादी में कोई तो शादी में भी किनो जाने का. हाँ, दादा मम्मी शादी में इनो है, सीमंत शादी में भी इनो भी है, निस्मन की शादी में भी इनो है, तेरी शादी में भी इनो चाहती.
ಈಗ ನೋಡ್ರಿ, ಬಳೆ ಪೂಜೆ ಆದ್ಮೇಲೆ ಫಸ್ಟ್ ಮದುಮಗಳಿಗೆ ಒಂದು ಐದು ಹಾಕ್ಸದ್ರಿ. ನೇಮಕ್ ನೇಮಕ್ ಅಷ್ಟ ಹಾಕಿ ಹಾಕ್ಬೇಕು ತಗ.
ಸಂಡೇ ಐತ್ರಿ ಮದುವೆ. ಅವರು ಸಂಡೇ ಮದುವೆ ಆದ್ಮೇಲೆ 2 ದಿವಸ ಗ್ಯಾಪ್ ಮಾಡಿದ್ರೆ ನಿನ್ನೆ ವಲಿಮ ಮಾಡಿದ್ರು ಅವರು. ಹಿಂಗಾಗಿ ಮಂಗಳವಾರ ನೈಟ್ ಹೋಗಿದ್ವಿ. ನಿನ್ನೆ ಎಲ್ಲ ವಲಿಮ ಮುಗಿಸ್ಕೊಂಡು ಮತ್ತೆ ನಿನ್ನೆ ನೈಟ್ ಬಿಟ್ವಿ ಇಲ್ಲಿ.
ಈಗ ನೋಡ್ರಿ, ಇಲ್ಲಿ ಮದುಮಗಳಿಗೆ ಆದ್ಮೇಲೆ ಇಲ್ಲಿ ನಮ್ಮ ನಾನಿಗೆ ಹಾಕ್ಸಾಕತ್ಯಾರಿ. ಯಾಕಂತ ಹೇಳಿದ್ರೆ ಈ ಮನೆಗೆ ಮಗಳರೀಕೆ, ಹಂಗಾಗಿ ಮದುಮಗಳಿಗೆ ಹಾಕ್ಸಿ ಮೇಲೆ ಮನೆ ಮಗಳಿಗೆ ಹಾಕಿಸ್ಬೇಕ್ರಿ.
ಸೈಜ್ ಕರೆಕ್ಟ್.
ತಮ್ಮನ ಹಾಕಿಸ್ಕೊಂಬಂದೆ ಬಳಿ ಇಲ್ಲ. ಓ, ಸೂಪರ್ ಆಗ್ಯಾವ ನೋಡ. ಸೋನ, ಹಾಕಿಸ್ಕೊಂಬಂದೆ ಬಳಿ ಇಲ್ಲ?
ಸೇಮ್ ಐತಿ.
ಇಬ್ರು ಮಸ್ತ್ ಆಗ್ಯಾವ ನೋಡ್ ಬಳಿ. ಒಂದೂವರೆ ಒಂದೂವರೆ.
ಒಂದೂವರೆ ನಂದು, ನಂದು ಒಂದೂವರೆ.
ಹಾ?
ಒಂದೂವರೆ.
ನವಾಜನ್ ಕಟಿಂಗ್ ನೋಡು.
ನವಾಜನ್ ಕಟಿಂಗ್ ನೋಡಿ. ವಾ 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 ವಾ, ಕ್ಯಾ ಹೇ?
ಒಂದು ಸೈಡು ಬಳೆ ಹಾಕಕತ್ತಾರ ಇಲ್ಲಿ, ಒಂದು ಸೈಡು ನೋಡ್ರಿ ನಮ್ಮ ಚಾಚಾ ಎಲ್ಲರೂ ಕೂಡಿ ಈಗ ಇದನ್ನ ಮಾಡಕತ್ತಾರೆ, ಕಾಯಿಪಲ್ಲೆ ಎಲ್ಲ ಸ್ವಚ್ಛ ಮಾಡಕತ್ತಾರೆ ರೀ. ಮಿಕ್ಸಿಗೆ ಹಾಕಿಸ್ಕೊಂಬರ್ಬೇಕಲ್ರಿ ಈಗ, ಹಂಗಾಗಿ. ಇಲ್ಲ, ನೀನು ನಿಂತಿಲ್ಲ ಸೊಂಟದ ಮಕ್ಕ ಇಟ್ಕಂದು ಸಾಕಾತ ಇಷ್ಟಕ್ಕ ಚಲೋ ಆತ್ ಬಿಡು.
ಬಂದಾಳ ಆಕಿ ನಮ್ಮೂರ್ಗೆ. ಹಿಂಗ ಇರ್ಲವ ಇವ್ರ ಮನೆ ಮದ್ವಿ.
ಬೇ, ನಮ್ಮ ಊರ ಮದ್ವೆ ಇದಕ್ಕನ ಡಬಲ್ ಮಾಡ್ತೀವಿ ನಾವು.
ನೀವೇನ್ ಮಾಡಿರಿ?
ಹಾ, ನಮ್ಮೂರ ಮದ್ವಿನ ಕೇಳಿ ನೋಡಿದ್ರೆ ಏನಂತ ನೀನು. ಬರ್ರಿ ಬರ್ರಿ.
ಎಂತ ಹೂ ಬೇ?
ಸನಿಯಾ, ಇಲ್ಲ ಈ ಕೈ ತೋರ್ಸ. ಇರ್ಲಿ ತಗ, ಇರ್ಲಿ. ಹಾಂ, ಯಾವ್ದು ಮಾಮಿ? ನೀವು ಬರ್ಕೊಳಕ್ ಕುಂತ್ಬಿಟ್ಟೇನು ಲಿಸ್ಟ್? ನೋಡ್ರಿ, ಎಲ್ಲರೂ ಬಳೆ ಹಾಕಿಸ್ಕೊಂಡರಿಪ್ಪ. ಈಗ ನಾವು ಬಳೆ ಹಾಕಿಸ್ಕೊಂತೀವಿ ರೀ. ಈ ಸಲ ನೋಡ್ರಿಲ್ಲ, ನಾನು ಬಿಲಾವರ್ ತೊಗೊಂಡಿನಿ ರೀ ಇವನ್ನ. ಎಲ್ಲ ಪ್ರತಿ ಮದುವೆಗೂ ನಾವು ಗೋಲ್ಡ್ ತೊಗೊಂಡು ಹಾಕೊಂತಿದ್ವಿ ರೀ. ಈ ಸರ್ತಿ ಬಿಲಾವರ್ ಒಳಗೆ ಹಸಿರು ಚಿಕ್ಕಿ ಬಳೆ ಹಾಕ್ಸೋಣ ಅಂತಂದೇಳಿ ಬಿಲಾವರ್ ತೊಗೊಂಬಂದೀವಿ ರೀ. ಈಗ ಇವನ್ನ ಹಾಕಿಸ್ಕೊಳ್ತೀನಿ ರೀ.
ನೋಡ್ರಿ, ಎಲ್ಲರೂ ಬಳಿ ಇಟ್ಕೊಂಡಾರೆ. ಈಗ ಸುಮನ ಮತ್ತು ಸುಮನರ ಮಾಮಿ ಇಬ್ಬರು ಬಳಿ ಉಟ್ಕೊಳಕತ್ತಾರೆ. ಈ ಹೆಣ್ಮಕ್ಳದ ಬಳಿ ಉಟ್ಕೊಳ್ಳೋ ಕಾರ್ಯಕ್ರಮ ಮುಗೀತ್ರಿಪ್ಪ ಅಂತ ಹೇಳಿದ್ರೆ ಸಂಜೆ ಮುಂದೆ ದೇವ್ರು ಮಾಡೋ ಕಾರ್ಯಕ್ರಮ ಶುರು ಆಕೈತ್ರಿ. ಹಿಂಗಾಗಿ ಅಲ್ಲಿ ಎಲ್ಲರೂ ಕಾಯಿಪಲ್ಯ ಅದು ಸ್ವಚ್ಛ ಸ್ವಚ್ಛ ಮಾಡಾಕತ್ತಾರೆ. ನಾವು ಹೋಗಲ್ಲ ಕಟ್ಗೆ ಅದು ಇಟ್ಟು ಬಂದ್ವಿ. ಇಲ್ಲಿ ಗನಿ ಕುತ್ಕೊಂಡು ನೋಡಾಕತ್ತಾನೆ, ಹೆಂಗೆ ಇಡಿಸ್ತಾರೆ ಬಳಿ, ಹೆಂಗೆ ಇಟ್ಕೊಂತಾರೆ ಅಂತೇಳಿ. ಹೌದಲ್ಲ ಗನಿ? ಅಲ್ಲಿ ನಮ್ಮ ಸಾನ್ಯಾ ಕುತ್ಕೊಂಡು ಬರ್ಕೊಳಕತ್ತಾಳೆ, ಎಷ್ಟು ಬಳಿ ಇಡಿಸ್ತಾರ, ಎಷ್ಟು ಡಜನ್. ಈಗ ಬಂದ್ರು ನೋಡ್ರಿ ವಿಟ್ಲಾಪುರ್ ಬೀಗ್ರೆ. ಎಲ್ಲರೂ ಕೇಳತ್ತಾರ ಅವ್ರು, ನೀವು ಆರಾಮದಿರಲ್ಲ, ನೀವು ಆರಾಮದಿರ ಅಂತೇಳಿ. ಸುಮ್ಮನೆ ಉಳ್ಳಾಗಡ್ಡಿ ತರಕಾರಿ ಪಟ ಪಟ ಕಟ್ ಮಾಡ್ರಿ. ಕರೆಂಟ್ ಹೋಗಿತ್ತ, ಕರೆಂಟ್ ಬಂದೈತಿ. ಆಮ್ಯಾಗ ಇವ್ರು ಬಂದಾರ ಈಗ ಕರೆಂಟ್ ನಂಗೆ ಹೋಗಿ ಹೋಗಿ ಬಂದ್ರಿ ಇವರು.
ಈಗ ನೋಡ್ರಪ್ಪ, ಮನೆಯವ್ರೆಲ್ಲರೂ ಆದ್ರ ಈಗ ಓಣ್ಯಾಗ ಜನಕ್ಕೆ ಎಲ್ಲಾರನ್ನ ಕರ್ದು ಹಾಕ್ಸಾಕತ್ತದ ನೋಡ್ರಿ. ಈಗ ನಮ್ಮ ಮಾಮಿ ಕರ್ದು ಬರಕ್ ಹೋಗ್ಯಾರ್ರಿ ಎಲ್ಲಾರ್ಗುನ. ಈಗ ಬಂದಾರಿ, ಎಲ್ಲಾರ್ಗುನ ಈಗ ಹಾಕ್ಸದ್ರಿ ಈಗ ಓಣ್ಯಾಗ.